ಈಗ ಏನು ಏನು ಸರ್?
ಇವತ್ತಿನ ವಿಚಾರಣೆ ಏನು ಸರ್?
ಸರ್, ಏನು ಶ್ರೀಮತಿ ಪಾರ್ವತಿಯವರು 14 ನಿವೇಶನನ ಪಡ್ಕೊಂಡಿದ್ದಾರೆ. ಆ ನಿವೇಶನನ ಮಹಜರ್ ನಡೆಸೋದಕ್ಕೆ ಅಂತೇಳಿ ಇವತ್ತು ನನಗೆ ಲೋಕಾಯುಕ್ತ ಅಧಿಕಾರಿಗಳು ಬರೆದು ಕೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ. ಬಹುಶಃ ಇವತ್ತು ಅದೇ 14 ನಿವೇಶನಗಳ ಒಂದು ಮಹಜರ್ ಕಾರ್ಯ ನಡೆಯುತ್ತೆ.
ಸರ್, ಈಗ ನಿನ್ನೆ ಜಾಗದ ಹತ್ರ ಹೋದಾಗ್ಲೂ ಕೂಡ ಅದನ್ನ ಸಂಪೂರ್ಣವಾಗಿ ಎಲ್ಲ 4 ಇಲಾಖೆಯವರು ಬಂದು ಖಾತ್ರಿ ಪಡಿಸಿದ್ರು. ಇದು ಕೂಡ ಅದೇ ರೀತಿ ಆಗುತ್ತಾ? ಅಳತೆ ಎಲ್ಲ ಮಾಡ್ಬೇಕಾ ಅಂತ?
ಗೊತ್ತಿಲ್ಲ ಸರ್, ನೋಡಬೇಕು ಅಲ್ಲಿ. ಬಹುಶಃ ಅದೇ ರೀತಿ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡ ಕರೆಸಿ ಅವರ ಒಂದು ಸಮ್ಮುಖದಲ್ಲೇ ಮತ್ತು ನನ್ನ ಸಮ್ಮುಖ ಮತ್ತು ಪಂಚರ ಸಮ್ಮುಖದಲ್ಲಿ ಈ ಮಹಜರ್ ಕಾರ್ಯ ನಡೆಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ, ಇನ್ನೂ ಎಲ್ಲ ಬರೀ ಮಹಾಜರೇ ಆಗ್ತಾ ಇದೆ. ಸೊ ಆರೋಪಿಗಳನ್ನ ಕರೆದು ವಿಚಾರಣೆ ಮಾಡೋದು ಯಾವಾಗ, ನೋಟಿಸ್ ಕೊಡೋದು ಯಾವಾಗ ಅಂತ?
ಸರ್, ಆರೋಪಿಗಳನ್ನ ಕರ್ಸೋದು ಯಾವಾಗ ಅಂದರೆ ಎಲ್ಲ ಸಾಕ್ಷ್ಯಗಳು ಸಂಗ್ರಹ ಮಾಡಿದ ನಂತರ. ಈಗ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಮೋಡದಿಂದ ಮತ್ತು ತಹಸೀಲ್ದಾರ್ ಕಚೇರಿ ದಾಖಲೆಯನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಹಲವಾರು ದಾಖಲೆನ ಸಂಗ್ರಹ ಮಾಡಬೇಕಾಗಿದೆ ಅನಿಸುತ್ತೆ. ಅವೆಲ್ಲ ದಾಖಲೆ ಸಂಗ್ರಹ ಮಾಡಿ ಮಹಜರ್ ಕಾರ್ಯಗಳೆಲ್ಲ ಮುಗಿಸಿ ಎಲ್ಲ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದ ನಂತರನೇ ಆರೋಪಿನ ಕರೆಸೋದು. ಯಾಕಂದರೆ ಅವ್ರನ್ನ ವಿಚಾರಣೆಗೊಳಪಡಿಸ್ಬೇಕು ಅಂದರೆ ಎಲ್ಲ ಸಾಕ್ಷ್ಯಗಳು ಅವ್ರ ಮುಂದೆ ಇರಬೇಕಾಗತ್ತೆ. ಹಾಗಾಗಿ ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿ ಆ ನಂತರ ಆರೋಪಿನ ಕರೆಸ್ತಾರೆ.
ಸರ್, ನೆನ್ನೆ ಇಡಿಗೆ ಹೋಗಿದ್ರಿ ಸರ್, ಇಡಿಲಿ ಏನಾದ್ರು ಹೇಳಿದ್ರು
ಸರ್, ಇಡಿಗೆ ಸಹ ಹೋಗಿದ್ರಿ
ಸರ್, ಇಡೀ ನಾನೇನು ಆರೋಪ ಮಾಡಿದ್ದೀನಿ, ಆರೋಪಕ್ಕೆ ಪೂರಕವಾದಂಥ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡಿದ್ರೆ, ಅದಕ್ಕಿಂತ ಮುಖ್ಯವಾಗಿ ಮೊದಲು ನನ್ನ ಕುಟುಂಬಕ್ಕೆ ನನಗೆ ಸಂಬಂಧಪಟ್ಟ ಕೆಲವು ಮಾಹಿತಿಗಳನ್ನು ಪಡ್ಕೊಂಡಿದ್ರೆ ಎಲ್ಲ ಮಾಹಿತಿನೂ ಕೂಡ ನಾನು ಕೊಟ್ಟಿದ್ದೀನಿ. ಅದಕ್ಕೆ ಪೂರಕವಾದ ದಾಖಲಾತಿಗಳನ್ನು ಏನು ಕೇಳಿದ್ರೆ ಅದೆಲ್ಲ ದಾಖಲಾತಿಗಳನ್ನ ಕೊಟ್ಟಿದ್ದೀನಿ. ಸೊ ಅದರ ಎಲ್ಲನ ಆಧರಿಸಿ ನನ್ನಿಂದ ಒಂದು ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಅವ್ರ ತನಿಖೆಯನ್ನು ಮುಂದುವರಿಸ್ತಾರೆ.
ಸರಿ, 50-50 ವಿಚಾರದಲ್ಲಿ ಈ ಸೆಟಲ್ಮೆಂಟ್ ಡೀಡ್ ಅನ್ನು ಅಕ್ರಮವನ್ನ ಮುಡಾದಲ್ಲಿ ಮಾಡ್ತಾ ಇದ್ದಾರೆ ಅಂತ ಅದರ ಮಾಹಿತಿಯನ್ನು ಸಹ ಕೊಡುವಂತ ಕೆಲಸ ಇಡಿಗೆ ಆಗಿದೆ ತಾವು ಅಂತ ಹೇಳಿ.
ಖಂಡಿತವಲ್ಲ ಸರ್, ಏನು ನಾನು ಈಡಿಗೆ ಆರೋಪ ಮಾಡಿದ್ದೀನಿ, ಅಕ್ರಮ ಹಣ ವ್ಯವಹಾರ ನಡೆದಿದೆ ಅನ್ನೋದ್ರ ಬಗ್ಗೆ ಅದಕ್ಕೆ ಪೂರಕವಾಗಿ ಪ್ರಬಲ ಸಾಕ್ಷಿ ಅಂದರೆ ಈ ಸೆಟ್ಲ್ಮೆಂಟ್ ಡೀಡ್ಗಳು. ಅಂದರೆ ಅವರ ಲಂಚದ ಹಣವನ್ನು, ಕೋಟ್ಯಾಂತರ ರೂಪಾಯಿ ಹಣವನ್ನು ಸೆಟ್ಲ್ಮೆಂಟ್ ಡೀಡ್ ಮೂಲಕ ನಿವೇಶನದ ರೂಪದಲ್ಲಿ ಪಡ್ಕೊಂಡಿದ್ದಾರೆ. ಸೊ ಇದನ್ನು ಕೂಡ ಇಡಿ ಅಧಿಕಾರಿಗಳ ಗಮನಕ್ಕೆ ತಂದು ಏನು ನಮ್ಮ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪ ಅವರ ಸೋದರ ಮಗ ನವೀನ್ ಬೋಸ್ ಹೆಸರಲ್ಲಿ ಒಂದು ಸೆಟ್ಲ್ಮೆಂಟ್ ಡೀಡ್ ಮಾಡಿರೋಂಥ ದಾಖಲೆಯನ್ನು, ಮತ್ತು ಮೂಡ ಅಧ್ಯಕ್ಷ ಮರಿಗೌಡರು ಅವ್ರ ಸೋದರ ಶಿವಣ್ಣನ ಹೆಸರು ರಿಜಿಸ್ಟರ್ ಮಾಡಿಸ್ಕೊಂಡ್ರಂಥ ಸೆಟ್ಲ್ಮೆಂಟ್ ಡೀಡನ್ನು ಕೊಟ್ಟಿದ್ರಿ. ಸೊ ಅದೆಲ್ಲ ದಾಖಲೆ ಕೊಟ್ಟು ಈ ಥರ ಸೆಟ್ಲ್ಮೆಂಟ್ ಡೀಡ್ ಮೂಲಕನೂ ಕೂಡ ಇಲ್ಲಿ ಕೋಟ್ಯಾಂತರ ವ್ಯವಹಾರ ನಡೆದಿರೋದ್ರಿಂದ ಈ ನಿಟ್ಟಿನಲ್ಲಿ ಸಮಗ್ರ ತನಿಖೆಯನ್ನು ನಡೆಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದೀರಿ.
ಸರ್? ಈಗ ನಿನ್ನೆ ದಸರಾ ಮೀಟಿಂಗ್ ಅಲ್ಲಿ ಸರ್, ಜಿ.ಟಿ. ದೇವೇಗೌಡರು ಸಿದ್ದರಾಮಯ್ಯ ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡಿರೋದು ಎಲ್ಲರೂ ಹಂಗಾದ್ರೆ ಜೈಲ್ಗೆ ಹೋಗೋ ಅಗತ್ಯತೆ ಇಲ್ಲ ಈಗೆಲ್ಲ ಹೇಳಿದ್ದಾರೆ ಸರ್. ನಿಮ್ಗೆ ಏನ್ ಅನ್ನಿಸುತ್ತೆ ಸರ್?
ಸರ್, ಕಳ್ಳರು ಕಳ್ಳರು ಒಂದಾಗೋದು ಸಹಜ ಪ್ರಕ್ರಿಯೆ ಸರ್. ಹಾಗೆ ಜಿ.ಟಿ. ದೇವೇಗೌಡರು ಕೂಡ ಅವ್ರದ್ದು ಇಲ್ಲ 50-50 ಅನುಪಾತದಲ್ಲಿ ಅವ್ರ ಪಾತ್ರನೂ ಇರೋದ್ರಿಂದ ಈಗಲೇ ಅವರೆಲ್ಲ ಒಂದಾಗ್ತಾ ಇದ್ದಾರೆ. ನನಗೆ ಈಗಾಗಲೇ ಮಾಹಿತಿ ಬಂದಿದೆ, 50-50 ಅನುಪಾತದಲ್ಲಿ ಯಾರನ್ನು ಅಕ್ರಮ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಒಂದು ಕೂಟವನ್ನು ರಚಿಸಿಕೊಂಡು ಸೊ ನನ್ನ ವಿರುದ್ಧ ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ. ಸೊ ಅದರ ಭಾಗವಾಗಿ ನಿನ್ನೆ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯ ಅವ್ರ ಪರ ಮಾತಾಡಿದ್ದಾರೆ. ಈಗ ಈ ವಿಚಾರ ಕಳೆದ 3 ತಿಂಗಳಿಂದ ಕೂಡ ಮಾಧ್ಯಮ ಮುಂದೆ ಚರ್ಚೆ ಆಗ್ತಾ ಇರೋದು. ಆಗಿಂದ ಏನೋ ಮಾತಾಡಿದ ಜಿ ಟಿ ದೇವೇಗೌಡರು ನಿನ್ನೆ ಇದ್ದಕ್ಕಿದ್ದಾಗೆ ಅದು ದಸರಾದಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಈ ವಿಚಾರನ ಮಾತಾಡ್ತಾರೆ ಅಂದರೆ ರಾಜ್ಯ ಜನ ಅರ್ಥ ಮಾಡ್ಕೋಬೇಕು.
ಸರ್, ಹೋರಾಟಗಾರರು ಹತ್ತಿಕ್ಕುವಂತ ಕೆಲಸ ಆಗುತ್ತಾ ಸರ್ ಇದು?
ಸರ್, ಸರ್, ಈಗ ಮೂಡ ಹಗರಣದಲ್ಲಿ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಇವೆಲ್ಲ ಈಗ ಹೋರಾಟಗಾರರಿಗೆ ಹತ್ತಿಕ್ಕುವಂತ ಕೆಲಸ ಆ ತರದೆಲ್ಲ ಆಗುತ್ತಾ ಈ ತರದ ಹೇಳಿಕೆಗಳು?
ಸರ್, ಖಂಡಿತವಾಗ್ಲೂ ಸರ್, ನಾನು ಅದೇ ಹೇಳಿದ್ನಲ್ಲ, ಆ ಒಂದು ಹಿನ್ನೆಲೆಯಲ್ಲೇ 50-50 ಅನುಪಾತದಲ್ಲಿ ನಿವೇಶನ ಪಡ್ತಕ್ಕಂಥ ಎಲ್ಲರೂ ಕೂಡ ಒಂದು ಕೂಟವನ್ನು ರಚನೆ ಮಾಡಿಕೊಂಡು ಹಲವಾರು ರೀತಿಯ ಸಂಚು ರೂಪಿಸ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ.
ಅಲ್ಲ ಸರ್, ಈಗ ಜಿ ಟಿ ದೇವೇಗೌಡರ ಪಾತ್ರ ಏನು ಸರ್?
ಸರ್, ಜಿ ಟಿ ದೇವೇಗೌಡರಷ್ಟಲ್ಲ, ಈ ಭಾಗದ ಏನು ಜನಪ್ರತಿನಿಧಿಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಇದರಲ್ಲಿ ಆರೋಪಿಗಳಾಗ್ತಾರೆ.
ಅಲ್ಲ, ನೇರ ಭಾಗಿ ಇದೆಯಾ ಅಂತ?
ಸರ್, ನೇರವಾಗಿ ಯಾರ ಇದು ಕೂಡ ಆಗಲ್ಲ ಸರ್. ಈಗ ಏಕೆ ಸಿದ್ದರಾಮಯ್ಯವರು ಅವ್ರ ಮಾಮೇದನ ಮೂಲಕ ಮತ್ತು ಅವ್ರ ಶ್ರೀಮತಿ ಮೂಲಕ ಈ ಅಕ್ರಮಗಳು ಮಾಡಿದ್ದಾರೆ, ಅದೇ ರೀತಿ ಕೂಡ ಅವ್ರ ಸಂಬಂಧಿಕರು, ಅವ್ರ ಪರಿಚಯಸ್ಥರು, ಅವ್ರ ಸ್ನೇಹಿತರು ಇವರೆಲ್ಲ ಮುಖಾಂತರ ಮಾಡಿದ್ದಾರೆ. ಸೊ ಯಾರ ಮುಖಾಂತರ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತೆಲ್ಲರೂ ಕೂಡ ತನಿಖೆ ನಂತರ ಗೊತ್ತಾಗಲಿದೆ.
ಸರ್, ಈಗ ನನ್ನ ಇಡಿಗೆ ಎಷ್ಟು ಪುಟಗಳ ದೂರು ಕೊಟ್ರಿ ಸರ್?
Thank you.
ಸರ್, 500 ಪುಟಕ್ಕಿಂತ ಹೆಚ್ಚಿನ ದಾಖಲಾತಿಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಆಯಾ ದಾಖಲೆಗಳು ಯಾವುದಕ್ಕೆ ಸಂಬಂಧಪಟ್ಟ ಕೂಡ ಹೇಳಿದ್ದೀನಿ. ಹೆಚ್ಚಿನ ದಾಖಲೆ ಕನ್ನಡದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಅವರು ಮಾಹಿತಿಯನ್ನು ಪಡ್ಕೊಂಡು ಅದನ್ನೆಲ್ಲ ಕೂಡ ಬರ್ಕೊಂಡಿದ್ದಾರೆ. ಯಾವ ದಾಖಲೆ ಅದಕ್ಕೆ ಸಂಬಂಧಪಟ್ಟ ಬರ್ಕೊಂಡು ಅದೆಲ್ಲ ಮಾಡಿ ಆ ತನಿಖೆಯನ್ನು ಮುಂದುವರಿಸ್ತಾರೆ.
ಇಡಿ FIR ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಸರ್ ತಮಗೇನಾದರೂ?
ಇಲ್ಲ ಸರ್, ನಾನು ಕೇಳಿದ್ರೆ ಅದು ಏನು ECIR ಅಂತ ಮಾಡಿದ್ದಾರೆ, ಅದು ಈ ಥರ FIR ರೂಪದಲ್ಲಿ ನಾವು ಯಾರಿಗೂ ಕೊಡಲ್ಲ, ಅದು ನಮ್ಮ ತನಿಖೆಗೆ ಸಂಬಂಧಪಟ್ಟಿದೆ ಅಂತೇಳಿ ಅವರು ಹೇಳಿದ್ದಾರೆ.
ಇಲ್ಲಿ ನವೀನ್ ಬೋಸ್ ಅಂದ್ರೆ ಯಾರು ಸರ್ ಅವರು?
ಸರ್, ಎಚ್ ಸಿ ಮಹದೇವಪ್ಪ ಅವ್ರ ಸೋದರ ಮಗ ಅಂತ ಮಾಹಿತಿ ಇದೆ sir.
Thank you sir.
Thank you.
Thank you, thank you.